Once again, welcome back to InfoPoint.
ಪ್ರಿಯ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿರುವಂತಹ ಅಭ್ಯರ್ಥಿಗಳು ತಮ್ಮ ಸರ್ಟಿಫಿಕೇಟನ್ನು ಡೌನ್ ಡೌನ್ಲೋಡ್ ಮಾಡಬೇಕಾದರೆ ನಮ್ಮ ಮೊಬೈಲ್ ಬ್ರೌಸರ್ನಲ್ಲಿರುವಂತಹ ಯಾವುದಾದ್ರೂ ಬ್ರೌಸರ್ನಲ್ಲಿ KARTET Certificate ಡೌನ್ಲೋಡ್ ಎಂದು ಟೈಪ್ ಮಾಡಿ ಸರ್ಚ್ ಮಾಡಿದಾಗ ಈ ಒಂದು ಲಿಂಕ್ ಇಲ್ಲಿ ಓಪನ್ ಆಗುತ್ತದೆ. ಸರ್ಚ್ ಬಾಕ್ಸ್ನಲ್ಲಿ application for Karnataka teachers eligibility test. So ಇದು S T ಎಸ್ಗೆ ಸಂಬಂಧಪಟ್ಟಿರುವಂಥ ಒಂದು ಲಿಂಕ್ ಇದೆ. ಇದು ಓಪನ್ ಮಾಡಿದರೆ ಇಲ್ಲಿ ನಾವು ನೋಡ್ತಾ ಇರ್ಬೋದು download KARTET eligibility certificate. So ಅರ್ಹತೆ ಪಡೆದಿರುವಂಥ ಅಭ್ಯರ್ಥಿಗಳು ಮಾತ್ರ ಇದನ್ನು ನಾವಿಲ್ಲಿ ತೆಗೆದುಕೊಳ್ಳಬಹುದು. ಎರಡು ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೆ ಎಷ್ಟು ಜನ ನಾವು ಪಾಸಾಗಿದ್ದೀವಲ್ಲ ಆ ಎಲ್ಲ ಅಭ್ಯರ್ಥಿಗಳು ಕೂಡ ತಮ್ಮ ಸರ್ಟಿಫಿಕೇಟನ್ನು ನಾವು ಪಡೆದುಕೊಳ್ಳಬಹುದು. ಸೊ ಇದಕ್ಕೋಸ್ಕರ ಅಪ್ಲಿಕೇಶನ್ ನಂಬರ್, ನಂತರ ಡೇಟ್ ಆಫ್ ಬರ್ತ್, ಅಭ್ಯರ್ಥಿಯ ಡೇಟ್ ಆಫ್ ಬರ್ತನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಬೇಕು. ಈ ಥರ ಸಬ್ಮಿಟ್ ಮಾಡಿದ ನಂತರ ಈ ಒಂದು ಸರ್ಟಿಫಿಕೇಟ್ ಇಲ್ಲಿ ಓಪನ್ ಆಗುತ್ತದೆ. ಇದನ್ನು ನಾವು ಇಲ್ಲಿ ಕೆಳಗಿನ ಡೌನ್ಲೋಡ್ ಸರ್ಟಿಫಿಕೇಟ್ ಎನ್ನುವ ಮೂಲಕ ಇದು ಡೌನ್ಲೋಡ್ ಕೂಡ ನಾವು ಮಾಡಬಹುದು. ಪಿ ಡಿ ಎಫ್ ರೂಪದಲ್ಲಿ ಈ ಸರ್ಟಿಫಿಕೇಟ್ ನಮಗೆ ಸಿಗುತ್ತದೆ. ಸೊ ಸ್ಟಾರ್ಟಿಂಗ್ ಏನಿದೆ ಇಲ್ಲಿ ಕೇವಲ ಎರಡು ಏಳು ವರ್ಷ ಮಾತ್ರ ಇದು ಇರುತ್ತದೆ, ಇದರ ಒಂದು ವ್ಯಾಲಿಡಿಟಿ ಇರುತ್ತದೆ ಎಂದು ಬಂದಿದೆ. ಬಟ್ ನೀವು ಆನ್ಲೈನಲ್ಲಿ ತೆಗೆದುಕೊಂಡರೆ ಇದು ಜೀವತಾ ಮಾನ್ಯವಾಗಿ ಇರುವಂಥ ಒಂದು ಸರ್ಟಿಫಿಕೇಟ್ ಎಂದು ಇಲ್ಲಿ ನಿಮಗೆ ಶೋ ಆಗುತ್ತದೆ. ಓಕೆ, ಡೌನ್ಲೋಡ್ ಇಲ್ಲಿ ಆಗಿದೆ. ಸೊ ನಮ್ಮ ಕ್ರೋಮ್ನ ಸೆಟ್ಟಿಂಗ್ಸ್ನಲ್ಲಿ ಇಲ್ಲಿ ತ್ರೀ ಒನ್ ಡಾಟ್ಸ್ ಕಾಣ್ತಾ ಇದೆಯಲ್ಲ, ಇದರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಇಲ್ಲಿ ಡೌನ್ಲೋಡ್ಸ್ ಆಪ್ಷನ್ನಲ್ಲಿ ನಾವು ಚೆಕ್ ಮಾಡಬೇಕು. ಸೊ ಈ ಚಿತ್ರ ನಾವು ಚೆಕ್ ಮಾಡಿದಾಗ ಇಲ್ಲಿ ನಮ್ಮ ಅಪ್ಲಿಕೇಶನ್ ನಂಬರ್ ಇರುವಂಥ ಪಿ ಡಿ ಎಫ್ ಇದೆ. ಇದನ್ನು ಓಪನ್ ಮಾಡಿದರೆ ನಮ್ಮ ಸರ್ಟಿಫಿಕೇಟ್ ಇಲ್ಲಿ ಲಭ್ಯವಾಗುತ್ತದೆ. ಸೊ ಆದ್ಮೇಲೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.